ವಾಗೀಶನಿಲ್ಲದೆ ನೀನೀಶನೆಂತಾದೆ, ನಾನೀಶ ನೀನೀಶನೆನಬೇಡ, ಲೋಕಕ್ಕೆ ವಾಗೀಶನೀಶ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿರಿಯರು ತಮ್ಮ ಬದುಕಿನ ಉದ್ದಕ್ಕೂ ಅನೇಕ ಪ್ರಾಣಿ ಪಕ್ಷಿಗಳನ್ನು ತಮ್ಮ ಬದುಕಿನ ಸಂಗಾತಿಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಅಂತಹ ಹಲವಾರು ಪ್ರಾಣಿ ಪಕ್ಷಿಗಳು ನಮ್ಮ ಕಣ್ಣ ಮುಂದೆ ಕಾಣಸಿಗುತ್ತವೆ. ತುಳುನಾಡಿನ ಉದ್ದಗಲಕ್ಕೂ ಬೇಸಾಯವನ್ನು ಮಾಡುವ ಸಂದರ್ಭದಲ್ಲಿ ರೈತರು ತಮ್ಮ ಪ್ರಮುಖ ಸಂಗಾತಿಯನ್ನಾಗಿ ಮಾಡಿಕೊಂಡದ್ದು ಕೋಣಗಳನ್ನು. ಕೋಣಗಳು ರೈತರ ಆಸ್ತಿ ಇದ್ದಂತೆ ಇದ್ದವು. ರೈತರು ತಮ್ಮ ಮನೆಯ ಮಂದಿಗಿಂತಲೂ ಹೆಚ್ಚಾಗಿ ಪ್ರೀತಿಯಿಂದ ಈ ಕೋಣಗಳನ್ನು ಸಾಕುತ್ತಿದ್ದರು. ತುಳುನಾಡಿನಲ್ಲಿ ಹಟ್ಟಿಯಲ್ಲೇ ಹುಟ್ಟಿ ಬೆಳೆದ ಕೋಣಗಳ ಸಂಖ್ಯೆ ರೈತರ ಅಗತ್ಯಕ್ಕೆ ಅನುಗುಣವಾಗಿ ಸಿಗುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರು ದನಗಳ ಜಾತ್ರೆಗೆ ಹೋಗಿ ಅಲ್ಲಿ ಕೋಣಗಳನ್ನು ತೆಗೆದುಕೊಂಡು ಬರುತ್ತಿದ್ದರು. ಇಂತಹ ಪ್ರಸಿದ್ಧವಾದಂತಹ ಜಾತ್ರೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ಸಮೀಪದ ಕುಲ್ಕುಂದ, ಉಡುಪಿ ಜಿಲ್ಲೆಯ ಕುಂಜಾಲು, ಸೀತಾನದಿ ಈ ಊರುಗಳಲ್ಲಿ ಆಗುವ ಜಾನುವಾರು ಸಂತೆಗಳಿಂದ ಕೋಣಗಳನ್ನು ಖರೀದಿಸುವ ಕ್ರಮ ಹಿಂದೆ ಇತ್ತು. ಮತ್ತೆ ಕೆಲವು ಸ್ಥಳೀಯ ವ್ಯಾಪಾರಿಗಳು ಕೂಡ ಕೋಣಗಳನ್ನು ತಂದು ವ್ಯಾಪಾರವನ್ನು ಮಾಡುತ್ತಿದ್ದರು. ಹುಲ್ಲು, ನೀರಿನ ಆಶ್ರಯಗಳಿದ್ದ ಸ್ಥಾನಗಳಲ್ಲಿ ಇಂತಹ ಜಾನುವಾರು ಜಾತ್ರೆ ನಡೆಯುತ್ತಿತ್ತು. ಇಂತಹ ಕೋಣಗಳ ಗುಂಪಿಗೆ ಪೈರು ಎಂಬುದಾಗಿ ಕರೆಯುತ್ತಿದ್ದರು. ಇಲ್ಲಿ ವ್ಯವಹಾರ ಕುದುರಿಸುವ ದಲ್ಲಾಳಿಗಳಿದ್ದರು. ಪಗರ್ಸಾಟೆ ಎಂದರೆ ತಮ್ಮಲ್ಲಿದ್ದ ಕೋಣಗಳನ್ನು ಕೊಟ್ಟು ಹೊಸ ಕೋಣಗಳನ್ನು ತರುವುದು. ಕೋಣಗಳನ್ನು ಮಾತ್ರವಲ್ಲದೆ ಸ್ವಲ್ಪ ಹಣವನ್ನು ಕೂಡ ನಾವು ಕೊಡಬೇಕಾಗುತ್ತಿತ್ತು. ಇದನ್ನು ಮೇಲಿಡು ಕೊರ್ಪಿನಿ ಎಂಬುದಾಗಿ ತುಳುವಿನಲ್ಲಿ ಹೇಳುತ್ತಾರೆ. ಕೋಣಗಳದ್ದು ಮಾತ್ರವಲ್ಲದೆ ಇತರ ಜಾನುವಾರುಗಳ ವ್ಯಾಪಾರದಲ್ಲೂ ಒಂದು ಪರಂಪರೆಯ ನಿಯಮವಿದೆ. ವ್ಯಾಪಾರದ ಮಾತುಕತೆ ಮುಗಿದು ಇಕ್ಕಡೆಯವರು ಸಮ್ಮತವಾದ ಬಳಿಕ ಸ್ವಲ್ಪ ಬೈಹುಲ್ಲನ್ನು ಹಿಡಿದು ತಮಗೆ ಈ ವ್ಯವಹಾರ ಒಪ್ಪಿಗೆಯಾಗಿದೆ ಎಂದು ಹುಲ್ಲನ್ನು ವಿನಿಮಯ ಮಾಡಿಕೊಳ್ಳಬೇಕು. ಮುಂದೆ ಯಾವ ಕಾರಣಕ್ಕೂ ವ್ಯಾಪಾರ ಬೇಡವೆಂದರೂ ಮಾತು ತಪ್ಪಿದರೆಂಬ ನಿಂದೆಗೆ ಒಳಗಾಗುತ್ತಾರೆ. ಈ ನಿಯಮಕ್ಕೆ ಹುಲ್ಲುಕಡ್ಡಿ ಎನ್ನುತ್ತಾರೆ. ಪ್ರಾದೇಶಿಕವಾಗಿ ಈ ಕ್ರಮದಲ್ಲಿ ಕಿಂಚಿತ್ ವ್ಯತ್ಯಾಸವಿರಬಹುದು. ನಮ್ಮ ಹಿರಿಯರು ಮಾಡಿಟ್ಟ ಈ ಅಲಿಖಿತ ನಿಯಮ ನಮಗೂ ಅನುಸರಣೀಯ.
ಈ ಕೋಣಗಳಲ್ಲಿ ಅನೇಕ ರೀತಿಯ ಸ್ವರೂಪಗಳಿವೆ. ಗೋಣನೆಂದರೆ ಎಮ್ಮೆಯ ಗಂಡು ಕರು. ಇಂತಹ ಕರುಗಳನ್ನು ಜೊತೆ ಮಾಡಿ ಸಾಕಿ ಉಳುಮೆಗೆ ಕಟ್ಟುತ್ತಾರೆ. ಜೊತೆಗೆ ಇನೆ ಎಂದು ಹೇಳುವುದಿದೆ. ಇಲ್ಲಿಯೇ ಹುಟ್ಟಿದ ಕೋಣಗಳಿಗೆ ತುಳುವ ನಕುಲ್ನ ಅಥವಾ ಊರ ಎರ್ಮೆದ ಕಂಜಿಲು ಎಂದು ಗುರುತಿಸುತ್ತಾರೆ. ಬಡಕಾಯಿ ಗಟ್ಟದ ಎಲ್ಲು, ಕೆಲಸಿಗಟ್ಟದ ಎಲ್ಲು ಎಂಬ ತಳಿಗಳು ಪೈರಿನಲ್ಲಿ ಬರುತ್ತಿದ್ದವು. ಆ ಕೋಣಗಳು ಬರುವ ಊರಿನಲ್ಲಿ ಒಂದು ವಿಶಿಷ್ಟ ಪದ್ಧತಿ ಇತ್ತಂತೆ. ಎಮ್ಮೆ ಗಂಡು ಕರು ಹಾಕಿದಾಗ ಕ್ಷೌರಿಕ ಬಂದು ಗೌರವ ಸಂಭಾವನೆಯನ್ನು ಸ್ವೀಕರಿಸಿ ಕರುವಿನ ಕಿವಿಯಿಂದ ಒಂದು ತುಂಡು ಚರ್ಮವನ್ನು ಕತ್ತರಿಸಿ ತೆಗೆಯಬೇಕು. ಆ ಕೋಣಗಳು ನಮ್ಮತ್ತ ಬರುವಾಗ ಕಿವಿಯಲ್ಲಿ ಕತ್ತರಿಸಿದ ಗುರುತು ಉಳಿಯುತ್ತಿತ್ತು. ಇದು ಕೆಲಸಿಗಟ್ಟದ ಕೋಣ ಎನಿಸುತ್ತಿತ್ತು. ಆಯರ್ನಾಕ್ಲು ಎಂಬ ಮತ್ತೊಂದು ವಿಭಾಗವಿದೆ. ಇದು ಬೆಳೆದಾಗ ಬೀಜ ಹಿಚುಕುವ ಅಗತ್ಯವಿಲ್ಲ. ಹಳಬರು ಹೇಳುವಂತೆ ಎಮ್ಮೆಯ ಹಾಲು ಕರೆದು ಬರುವಾಗ ಕರುವಿನ ಬೀಜದ ಸಮೀಪದಲ್ಲಿರುವ ನಿರ್ದಿಷ್ಟ ನರವನ್ನು ಹಿಚುಕುತ್ತಿರಬೇಕಂತೆ. ಕಾಲಕ್ರಮದಲ್ಲಿ ಆ ನರ ದುರ್ಬಲವಾಗಿ ಕೋಣ ಪುರುಷತ್ವವನ್ನು ಕಳೆದುಕೊಳ್ಳುತ್ತದೆ. ನಮ್ಮ ಊರಿನಲ್ಲಿಯೂ ಇಂತಹ ಕ್ರಮ ಪ್ರಚಲಿತವಿತ್ತಂತೆ. ಇಂತಹ ಕೋಣಗಳು ಗಟ್ಟಿಮುಟ್ಟಾಗಿರುತ್ತವೆ ಎಂಬ ನಂಬಿಕೆ ಇದೆ. ಕೋಣಗಳು ಹುಟ್ಟುವಾಗ ಕೆಳಗಿನ ಸಾಲಿನಲ್ಲಿ 6 ಹಲ್ಲುಗಳಿರುತ್ತವೆ. ಮುಂದೆ ಆ ಹಲ್ಲುಗಳು ಮಧ್ಯದಿಂದ ಜೊತೆ ಜೊತೆಯಾಗಿ ಉದುರುತ್ತವೆ. ಪರುಕದೆಪ್ಪುನು ಪರುದಾಡುನು ಎಂದರೆ ಈ ಸ್ಥಿತಿ. 6 ಹಲ್ಲುಗಳು ಉದುರಿ ಹೊಸ ಹಲ್ಲುಗಳು ಬರುವುದೆಂದರೆ ಸರ್ಕೆಗೆ ಬರ್ಪಿನಿ ಎಂದಾಗುತ್ತದೆ. ಇದರ ನಂತರದ ವರ್ಷಗಳನ್ನು ಕಾಲಗಳೆಂದು ಕೋಣಗಳ ಪ್ರಾಯ ಗುರುತಿಸುವುದಿದೆ. ಸರ್ಕೆಗೆ ಬರುವ ಅವಧಿಯಲ್ಲಿ ಕೋಣಗಳ ಪೌರುಷಹರಣ ಮಾಡುವ ವ್ಯವಸ್ಥೆ ಮಾಡಬೇಕು. ಈಗ ಪಶುವೈದ್ಯರು ಆಧುನಿಕ ವಿಧಾನದಿಂದ ಇದನ್ನು ಮಾಡುತ್ತಾರೆ. ಹಿಂದಿನ ಕಾಲದಲ್ಲಿ ಹಳ್ಳಿಯಲ್ಲಿ ಸೇವಾ ದೃಷ್ಟಿಯಿಂದ ಇದನ್ನು ಮಾಡಿಕೊಡುವ ತಜ್ಞರಿದ್ದರು. ಸಿಪ್ಪೆ ತೆಗೆದು ಸ್ವಚ್ಛ ಮಾಡಿದ ತೆಂಗಿನಕಾಯಿ ಅವರಿಗೆ ಬೇಕಾದ ಸಾಧನ. ಅದನ್ನು ಎಣ್ಣೆ ಹಚ್ಚಿ ನಯಗೊಳಿಸಿಟ್ಟು ಬೇಕಾದಾಗ ಅದರ ಉಪಯೋಗ ಪಡೆಯುತ್ತಿದ್ದರು. ಕೋಣಗಳನ್ನು ಮಗುಚಿ ಹಾಕಿ ಅದರ ಬೀಜಗಳ ಬಳಿ ಇರುವ ಒಂದು ನರವನ್ನು ತೆಂಗಿನಕಾಯಿಯಿಂದ ಗುದ್ದಿ ದುರ್ಬಲಗೊಳಿಸುತ್ತಿದ್ದರು. ಗ್ರಾಮ್ಯ ಭಾಷೆಯಲ್ಲಿ ಅದನ್ನು ಕೊಟ್ಟೆಗುದ್ದುನು ಎನ್ನುತ್ತಾರೆ. ಮುಂದೆ ಅವುಗಳಿಗೆ ಉತ್ತಮ ಪೋಷಕಾಂಶವುಳ್ಳ ಹುರುಳಿ, ತೌಡು, ಗಂಜಿ, ಎಣ್ಣೆ, ಓಲೆ ಬೆಲ್ಲ, ತೆಂಗಿನಕಾಯಿಗಳನ್ನು ಹಾಕಿ ಆರೈಕೆ ಮಾಡಬೇಕಾಗಿತ್ತು. ಮುಂದಿನ ತಲೆಮಾರಿನವರಿಗೆ ಇದೊಂದು ನಂಬಲಾಗದ ವಿಷಯವಾದರೂ ಆದೀತು.
ಸಾಮಾನ್ಯವಾಗಿ ಒಂದು ಜೊತೆ ಕೋಣಗಳಲ್ಲಿ ಒಂದನ್ನು ಕಾಳ, ಇನ್ನೊಂದನ್ನು ಬೊಳ್ಳ ಎಂದು ಹೆಸರಿಸುವುದಿದೆ. ಕೆಂಚನೆಂದರೆ ನಸುಗೆಂಪು ಮಿಶ್ರಿತ ರೋಮವುಳ್ಳ ಕೋಣ. ಕೋಡುಗಳು ಅಗಲವಾಗಿ ಬೆಳೆದಿದ್ದರೆ ಕೊಕ್ಕೆ, ಅಗಲಕ್ಕೆ ಹೋದ ಕೋಡುಗಳು ತುಸು ಒಳಬಾಗಿದ್ದರೆ ಕಾಟುಗಳು. ಕಿವಿಗೆ ಸಮಾನಾಂತರವಾಗಿ ಕೋಡುಗಳಿದ್ದರೆ ಮೋಡಗಳೆಂದು ಕೋಣಗಳನ್ನು ಹೆಸರಿಸುವುದಿದೆ. ಹಣೆಯಲ್ಲಿ ಬಿಳಿ ಬಣ್ಣವಿದ್ದರೆ ಪುಂಡ, ಬಿಳಿ ಬಣ್ಣ ಉದ್ದನೆಯದಾಗಿದ್ದರೆ ನಾಮಪುಂಡ, ಉರುಟಾಗಿದ್ದರೆ ಬಟ್ಟಲ್ ಪುಂಡ, ಬಾಲದಲ್ಲಿ ಬಿಳುಪಿದ್ದರೆ ಕೊಡ್ಯ. ಹೀಗೆ ಇನ್ನೊಂದು ರೀತಿಯಲ್ಲಿ ಗುರುತಿಸುವುದೂ ಇದೆ. ಕೊಂಬುಗಳು ಹೆಚ್ಚು ಉದ್ದ ಬೆಳೆದು ವಿಕಾರವಾಗಿ ಕಂಡಾಗ ಅದರ ತುದಿಯನ್ನು ಸಣ್ಣ ಗರಗಸದಿಂದ ಅಥವಾ ಹರಿತವಾದ ಗ್ಲಾಸಿನ ಚೂರಿನಿಂದ ಕೆರೆದು ಕೊಂಬುಗಳನ್ನು ನಯಗೊಳಿಸಿ ಚಂದ ಮಾಡುವವರು ಹಳ್ಳಿಯಲ್ಲಿದ್ದರು. ಹಿಂಭಾಗದ ಕಾಲುಗಳನ್ನು ಒಂದು ಸುತ್ತು ತಂದಂತೆ ಮಾಡಿ ಹೆಜ್ಜೆ ಹಾಕುವುದಾದರೆ ಆ ಕೋಣನಿಗೆ ಸೆಡಿ ಎಂದು ಹೇಳುತ್ತಾರೆ. ಕೆಲವೊಮ್ಮೆ ಎರಡೂ ಕಾಲುಗಳಿಗೂ ಸೆಡಿ ಇರುತ್ತದೆ. 10 ಹೆಜ್ಜೆ ಹಾಕಿದ ಬಳಿಕ ಮಾಯವಾಗುವ ರೀತಿಯ ಸೆಡಿಯೂ ಇದೆ. ಕಾಲುಗಳನ್ನು ಸುತ್ತ ತಂದಂತೆ ಮಾಡುವ ವಿಧಾನದಲ್ಲಿ ಉಲಾಯಿ ಸಿಡಿ, ಪಿದಾಯಿ ಸಿಡಿ ಎಂದು ಹೇಳುವುದಿದೆ. ಸೆಡಿ ಇರುವ ಕೋಣ ಉಳುಮೆಗೆ ಪ್ರಶಸ್ತವಲ್ಲ. ಜಾನುವಾರುಗಳ ಬೆನ್ನ ಹುರಿಯಲ್ಲಿ ಅತ್ತ ಇತ್ತ ಹೋದ ಜೋಡು ಎಲುಬುಗಳಲ್ಲಿ ಒಂದು ಜೊತೆ ಉಳಿದ ಎಲುಬುಗಳಿಗಿಂತ ಗಿಡ್ಡವಾಗಿದ್ದರೆ ಅದಕ್ಕೆ ಕುಂಟೆಲು ಇದೆ ಎಂದು ತಿಳಿಯಬೇಕು. ಇದು ಕೂಡ ಅಷ್ಟೊಂದು ಒಳ್ಳೆಯ ಲಕ್ಷಣವಲ್ಲ. ಹೀಗೆಯೇ ಕೋಣಗಳ ಮೈಮೇಲಿನ ಸುಳಿಗಳನ್ನು ಗಮನಿಸಿ ಅವುಗಳ ಒಳಿತು ಕೆಡುಕುಗಳನ್ನು ತಿಳಿಯ ಹೇಳುವವರು ನಮ್ಮಲ್ಲಿ ಇದ್ದಾರೆ. ಪ್ರಾಚೀನ ಪರಂಪರೆಯುಳ್ಳ ಮನೆಗಳಲ್ಲಿ ಕಂಬಳದ ಕೋಣಗಳನ್ನು ಕಟ್ಟುವ ಕಂಬಕ್ಕೆ ಜಟ್ಟಿ ಎಂದು ಹೆಸರು. ಪಟ್ಟದ ಚಾವಡಿ, ಅಟ್ಟದ ಮುಡಿ, ಕಟ್ಟದ ಕೋರಿ, ತೊಟ್ಟಿಲ್ದ ಬಾಲೆ, ಜಟ್ಟಿದ ಎರು ಇಂತಹ ಪ್ರಾಸಬದ್ಧವಾದ ನುಡಿತಗಳಿವೆ. ತುಳು ಪಾಡ್ದನಗಳಲ್ಲಿ ಇದನ್ನು ಕಾಣಬಹುದು, ಕೇಳಬಹುದು. ಕೋಣಗಳು ಮುಂಗಾಲುಗಳನ್ನು ಇರಿಸಿ ಹುಲ್ಲು ತಿನ್ನಲು ಅನುಕೂಲವಾಗುವಂತೆ ಒಂದು ಕಲ್ಲನ್ನಿಟ್ಟು ತುಸು ಎತ್ತರ ಮಾಡುತ್ತಿದ್ದರು. ಅಕ್ಕಚ್ಚು ಕುಡಿಯಲು, ಹುರುಳಿ ತಿನ್ನಲು ಬೈಪಣೆಯಲ್ಲಿ ಮಣ್ಣಿನ ಮರಿಗೆಯನ್ನು ಹೂತಿಡುವ ಕ್ರಮವಿತ್ತು. ಮರಿಗೆಯನ್ನು ಹೂತಿಡುವಾಗ ಅದರ ಮೇಲ್ಭಾಗದ ಸುತ್ತಲೂ ಮರುವಾಯಿ ಚಿಪ್ಪುಗಳನ್ನಿಟ್ಟು ಅಲಂಕರಿಸುವುದು ಹಿಂದಿನ ಕ್ರಮ. ಹಸಿ ಮಣ್ಣಿನಲ್ಲಿ ಹೂತಿಟ್ಟ ಚಿಪ್ಪು ಮಣ್ಣು ಒಣಗಿದಾಗ ಅಂಟಿಕೊಳ್ಳುತ್ತದೆ.
ಗದ್ದೆಯಲ್ಲಿ ನೇಗಿಲು ಎಳೆಯಲು ನಿಂತಂತೆ ಹಟ್ಟಿಯಲ್ಲಿ ಕೋಣಗಳು ನಿಲ್ಲುತ್ತಿದ್ದವು. ಹುಲ್ಲಿನ ರಾಶಿಯನ್ನು ಎಳೆದೆಳೆದು ತಿನ್ನುವ ಕೋಣಗಳನ್ನು ನೋಡುವುದೇ ಒಂದು ರೋಚಕ ದೃಶ್ಯ. ಹುರುಳಿ ಹಾಕುವ ಹೊತ್ತು ಬಂದಾಗ ಕೋಣಗಳು ಸ್ವರ ಎತ್ತಿ ಮನೆಯವರನ್ನು ಎಚ್ಚರಿಸುತ್ತವೆ. ತೌಡು ಮತ್ತು ಬೇಯಿಸಿದ ಹುರುಳಿಯನ್ನು ಕುಟ್ಟಿ ಪುಡಿ ಮಾಡಿ ತಂದಾಗ ಕೋಣಗಳು ತಿನ್ನಲು ಅವಸರಗುಟ್ಟುತ್ತವೆ. ಅವುಗಳನ್ನು ಬೆತ್ತ ಹಿಡಿದು ಬೆದರಿಸಿ ಹಿಂದೆ ನಿಲ್ಲಿಸಿ ಮರಿಗೆಗೆ ಪಾಲು ಮಾಡಿ ಹುರುಳಿ ಹಾಕಿದ ಬಳಿಕವೇ ಬಾಯಿ ಹಾಕಲು ಬಿಡುವುದು ರೈತರಿಗೊಂದು ವಿನೋದ. ಕೋಣಗಳಿಗೆ ಬೆಳಗಿನ ಜಾವ 4 ಗಂಟೆಗೆ ಹುಲ್ಲು ಹಾಕಲೇಬೇಕಂತೆ. ಹಟ್ಟಿಯಲ್ಲಿ ಕಟ್ಟಿದಂತೆ ಗದ್ದೆಯಲ್ಲಿ ನೊಗ ಕಟ್ಟುವಾಗಲೂ ಸ್ಥಾನ ಕೊಡುತ್ತಾರೆ. ಎಡಬದಿಗೆ ಕಟ್ಟಿದ ಕೋಣಕ್ಕೆ ತುಸು ಶ್ರಮ ಹೆಚ್ಚು. ಅದು ತುದಿಗೆ ಹೋಗಿ ತಿರುಗುವಾಗ ಹೆಚ್ಚು ಕೆಲಸ ಸಿಗುತ್ತದೆ. ಬಲಬದಿಗೆ ಕಟ್ಟಿದ ಕೋಣ ನಿಂತಲ್ಲೇ ತಿರುಗುತ್ತದೆ. ಎಡಬದಿಯಲ್ಲಿ ಕಟ್ಟುವುದನ್ನು ಮತ್ತೊಗು ಕಟ್ಟುನು, ಬಲಬದಿಯಲ್ಲಿ ಇದ್ದದ್ದನ್ನು ಉಲಾಯಗ ಕಟ್ಟುನು ಎಂದು ಹೇಳುತ್ತಾರೆ. ಆಗಾಗ ಇದನ್ನು ಬದಲಾಯಿಸುವಂತಿಲ್ಲ. ಕೋಣಗಳಿಗೆ ಹೊಟ್ಟೆಯ ಅಡಿಭಾಗಕ್ಕೆ ಹೊಡೆಯಬೇಕು, ಬೆನ್ನ ಮೇಲೆ ಬಡಿಯಬಾರದು. ಗದ್ದೆ ಉತ್ತ ಬಳಿಕ ಕೋಣಗಳನ್ನು ಚೆನ್ನಾಗಿ ತೊಳೆಯಬೇಕು. ನೀರಾಟವೆಂದರೆ ಅವುಗಳಿಗೆ ಬಹಳ ಪ್ರೀತಿ. ಸಣ್ಣ ತಾಳಿ ಮಡಲಿನಿಂದ ಕೊಂಬಿನ ಎಡೆ, ಕಿವಿಗಳನ್ನು ತೊಳೆಯುವಾಗ ಅವುಗಳಿಗೆ ಬಹಳ ಖುಷಿಯಾಗುತ್ತದೆ. ಒಮ್ಮೊಮ್ಮೆ ತಲೆಯನ್ನು ಮುಳುಗಿಸಿಟ್ಟು ಶ್ವಾಸ ಕಟ್ಟಿದಾಗ ಒಮ್ಮೆಲೆ ಮುಖವೆತ್ತಿ ಶ್ವಾಸ ಬಿಡುವುದನ್ನು ಕಾಣಬಹುದು. ಹಟ್ಟಿಗೆ ತಂದು ಕಟ್ಟಿ ಮೈ ಒಣಗಿದ ಬಳಿಕ ಎಣ್ಣೆ ಹಚ್ಚಬೇಕು. ಹೊನ್ನ ಎಣ್ಣೆ ಮಿಶ್ರಿತ ತೆಂಗಿನ ಎಣ್ಣೆ ಇದಕ್ಕೆ ಪ್ರಶಸ್ತ. ಇಂತಹ ಮಿಶ್ರಣ ತುಂಬಿಸಿದ ಬಾಟಲ್ಗಳನ್ನು ಹಟ್ಟಿಯಲ್ಲಿ ನೇತಾಡಿಸುವುದಿದೆ. ಕೋಣಗಳಿಗೆ ಬರುವ ಒಂದು ಮುಖ್ಯ ರೋಗ ಕುರುಂಟು ರೋಗ. ವಿಪರೀತವಾಗಿ ಕೋಳಿ ಹೇಲುಗಳನ್ನು ತಿಂದರೆ ಈ ರೋಗ ಬರುತ್ತದೆ ಎಂದು ಹಳ್ಳಿಗರ ನಂಬಿಕೆ. ಕೋಣಗಳು ನಿತ್ರಾಣವಾಗಿ ಕೆಳಗಿನ ಸಾಲಿನ ಹಲ್ಲುಗಳು ಅಲುಗುತ್ತವೆ. ಬೈ ಹುಲ್ಲನ್ನು ತಿಂದು ಹಲ್ಲುಗಳು ದೌರ್ಬಲ್ಯದಿಂದ ನುಂಗಲಾಗದೆ ಹುಲ್ಲಿನ ಉಂಡೆಯನ್ನು ಉಗುಳುತ್ತವೆ. ಎಮ್ಮೆಯ ಬೆಣ್ಣೆಯಿಂದ ಒದ್ದೆ ಮಾಡಿದ ಹತ್ತಿಯನ್ನು ಹಲ್ಲುಗಳ ಬುಡಕ್ಕಂಟಿಸಿ ಬಿಸಿ ಮಾಡಿದ ಕಬ್ಬಿಣದ ಸಲಾಕೆಯಿಂದ ಕಾಯಿಸಿ ಇಡುವುದು ಇದರ ನಿವಾರಣೆಗೆ ಒಂದು ಮದ್ದು. ಇದಕ್ಕೂ ಅನುಭವ ಬೇಕು. ಸೆಗಣಿ ನೀರಾಗಿ ಹಾಕಿದರೆ ಹುರುಳಿ ಹಾಕುವಾಗ ಕರ್ಮಾರ್ ಮರದ ಚುಗುರನ್ನು ಬೆರೆಸಿಕೊಡಬೇಕು. ಬಾಲದ ತುದಿಯ ರೋಮಗಳು ಉದುರಿ ಬಾಲ ಗಿಡ್ಡವಾಗುತ್ತಾ ಬರುವುದನ್ನು ಮುನೆನಾಗ ಎನ್ನುತ್ತಾರೆ. ಕಾರಕುಂಟವೆಂದರೆ ಜಾನುವಾರುಗಳ ಗೆರಸಿನ ಮೇಲ್ಭಾಗದಲ್ಲಿ ಕಾಣಿಸಿಕೊಳ್ಳುವ ಹುಣ್ಣು. ಇದು ಅಂಟುರೋಗವೂ ಹೌದು. ಇಂತಹ ರೋಗಗಳನ್ನು ಗುಣಪಡಿಸಲು ತಿಳಿದಿದ್ದ ಗ್ರಾಮೀಣ ಪಶುವೈದ್ಯರುಗಳಿದ್ದರು. ಕುತ್ತಿಗೆಯ ಒಳಭಾಗದಲ್ಲಿ ಮೂಡಿಬರುವ ಅಡ್ಡೆರೆ ಎಂಬ ಹುಣ್ಣನ್ನು ತಾಳಿ ಮರದ ಮಡಲಿನ ಬುಡದ ಬಳಿಯಲ್ಲಿರುವ ಬೊಂಬಾಯಿಯಿಂದ ಒಡೆದು ಹಾಕಬಲ್ಲ ತಜ್ಞರು ಹಿಂದೆ ನಮ್ಮಲ್ಲಿದ್ದರು. ಬಿದ್ದು ಕಾಲುಗಳು ಜೋಡಣೆ ತಪ್ಪುವುದಕ್ಕೆ ಪಾರೆಜಾರುನು ಎನ್ನುತ್ತಾರೆ. ಇದನ್ನು ಜೋಡಿಸಬಲ್ಲ, ಅಂದರೆ ಪಾರೆಪತ್ತುನ ಸಮರ್ಥರೂ ಇದ್ದರು. ಜಾನುವಾರುಗಳಿಗೆ ಕಷಾಯ, ಹೊಗೆ, ಎಣ್ಣೆ, ಲೇಪ, ಗಂಜಿಗಳಂತಹ ಅನೇಕ ಮದ್ದುಗಳನ್ನು ಕೊಡುವವರು ಬಹಳ ಮಂದಿ ಇದ್ದರು. ಕೋಣಗಳಿಗೆ ದೃಷ್ಟಿ ಬೀಳದಂತೆ ಬೇಲಿಯ ಕಳ್ಳಿ, ಕನಪಡೆ, ಕಬ್ಬಿಣದ ಚಪ್ಪಟೆಯ ಆಕೃತಿಗಳನ್ನು ಹಗ್ಗದಲ್ಲಿ ಸುರಿದು ಮಾಂತ್ರಿಕರಿಂದ ಕುತ್ತಿಗೆಗೆ ಕಟ್ಟಿಸುವುದಿದೆ. ಹಾಗೆಯೇ ಸೊಪ್ಪು ಹಾಕುವುದೆಂಬ ಕ್ರಮವಿದೆ. ಹಲಸಿನ ತುದಿ ಸಹಿತ ತಂದ ಎಲೆಯ ಗೊಂಚಲಿನಿಂದ ಕುಂಕುಮ ಮಿಶ್ರಿತ ನೀರನ್ನು ಸಂದು ಸಂದುಗಳಿಗೆ ತಾಗಿಸುವುದು. ಜಾನುವಾರುಗಳಿಗೆ ನೀರು ಮದ್ದನ್ನು ಬಿದಿರಿನ ಅಂಡೆಯಿಂದ ಕುಡಿಸುವುದು ಹಳೆಯ ಕಾಲದಲ್ಲಿತ್ತು. ಅನನುಭವಿಗಳು ಗದ್ದೆ ಉತ್ತಾಗ ಕೋಣಗಳ ಹೆಗಲು ಉಬ್ಬಿ ನೋವು ಬರುತ್ತದೆ. ಅದಕ್ಕೆ ಸರಿಯಾದ ಮದ್ದು ಮಾಡದಿದ್ದರೆ ಆ ಉಬ್ಬಿನಲ್ಲಿ ಕೀವು ತುಂಬಿ ಅದು ಸೋರುತ್ತದೆ. ಹೀಗೆ ಉಬ್ಬು ಬರುವುದನ್ನು ಪುಗೆಲ್ ಬರ್ಪಿನಿ ಎನ್ನುವುದಿದೆ. ಅದನ್ನು ಆರಂಭದಲ್ಲಿ ಗುಣಪಡಿಸದೆ ಸೋರುವ ಸ್ಥಿತಿಗೆ ಬಿಟ್ಟರೆ ಆ ಭಾಗದ ಒಂದು ನರ ತುಂಡಾಗುತ್ತದೆ. ಹೀಗಾದರೆ ಅಂತಹ ಕೋಣಗಳಿಗೆ ಬಗ್ಗಿ ಮೇಯಲು ಆಗುವುದಿಲ್ಲ. ಅವುಗಳು ಮುಂಗಾಲನ್ನು ಬಗ್ಗಿಸಿ, ಅಂದರೆ ಮುಂಡು ಹಾಕಿ ಮೇಯುತ್ತವೆ. ಇಂತಹ ಕೋಣಗಳಿಗೆ ಮುಂದೆ ಗಿರಾಕಿಗಳು ಬರುವುದಿಲ್ಲ. ಹೊಸ ಕೋಣಗಳನ್ನು ತಂದಾಗ ಮಜಿನೀರಿನಿಂದ ನಿವಾಳಿಸಿ ಹಟ್ಟಿಗೆ ಹೋಗಿಸಬೇಕು. ಕಂಚಿನ ಬಟ್ಟಲಿನಲ್ಲಿ ಹಾಕಿದ ನೀರಿನ ಒಂದು ತುಂಡು ಮಸಿ ಮಜಿನೀರಾಗುತ್ತದೆ. ತನ್ನ ಕೊಂಬುಗಳಿಂದ ಗೂಟಕ್ಕೆ ಬಡಿದು ಶಬ್ದ ಮಾಡುವುದು, ತನ್ನ ಜೊತೆಗೆ ಹಾಯುವುದು ಒಳ್ಳೆಯ ಲಕ್ಷಣವಲ್ಲ. ಮನೆಯ ಯಜಮಾನ ಪ್ರಯಾಣಕ್ಕೆ ಹೊರಟಾಗ ಕೋಣಗಳು ವಿಕಾರವಾಗಿ ಧ್ವನಿ ಎಬ್ಬಿಸುವುದು ಕೂಡ ಅಶುಭವೆಂದಿದೆ. ಮಣ್ಣಿಗೆ ಹಾದು ಧೂಳೆಬ್ಬಿಸಿ ಮೈ ಮೇಲೆ ಮಣ್ಣು ಹಾಕಿಕೊಳ್ಳುವುದು ಅವಲಕ್ಷಣ. ಕನ್ನಡ ಸಾಹಿತ್ಯದಲ್ಲಿ ಮತ್ತು ಜಾನಪದ ಮಾತುಗಳಲ್ಲೂ ಕೋಣಗಳ ಉಲ್ಲೇಖಗಳಿವೆ. ಕೋಣ ನೆರಡುಂ ಹೊರೆ ಗಿಡುವಿಂಗೆ ಮಿಳ್ತು, ಇದು ರಾಘವಾಂಕ ಕವಿಯ ಹರಿಶ್ಚಂದ್ರ ಕಾವ್ಯದ ಸಾಲುಗಳು. ಭತ್ತರೇಶ್ವರ ಕವಿಯ ಕೌಶಿಕ ರಾಮಾಯಣದಲ್ಲಿ ಅಡವಿಗೋಣಂಗಳೆರಡು ಹೋರಲು ಗಿಡುವು ಹುಡಿಗೆಡದಂತಾಯಿತು ಎಂಬ ನುಡಿತವಿದೆ. ದಿಕ್ಪಾಲಕರಲ್ಲಿ ಒಬ್ಬನಾದ ಯಮನ ವಾಹನ ಕೋಣ.
ಅರ್ಥವಾಗದವರ ಮುಂದೆ ಮಾತಾಡಿ ಫಲವಿಲ್ಲ ಎನ್ನುವುದನ್ನು ಕೋಣೆಯ ಮುಂದೆ ಕಿನ್ನರಿ ಏಕೆ ಎಂದು ಹೇಳುವುದಿದೆ. ಸಾಧ್ಯವಾಗದ ಕೆಲಸಕ್ಕೆ ಮುದುಕರು ಕೈ ಹಾಕಬಾರದು ಎನ್ನುವುದನ್ನು ಪರೆಯರುಕು ಬರೆತ ಬಜಿರ್ದಾಯೆ ಎಂದು ಹೋಲಿಸುತ್ತಾರೆ. ಎರುತ ಬೇನೆ ಕಕ್ಕೆಗ್ ಗೊತ್ತಾಪುಂಡ, ಇದೊಂದು ನುಡಿಮುತ್ತು. ಕೋಣಗಳು ಮುದಿಯಾದಾಗ ಅವುಗಳ ಮೈ ಮೇಲೆ ಗಾಯಗಳಾಗುತ್ತವೆ. ಕಾಗೆಗಳು ಅದನ್ನು ಕುಕ್ಕಿ ಕುಕ್ಕಿ ತಿಂದಾಗ ನೋವಾಗುವುದು ಕೋಣನಿಗೆ, ಕಾಗೆಗೆ ಸಂತೋಷವಾಗುತ್ತದೆ. ಸಮಾಜದ ವ್ಯವಹಾರಗಳಲ್ಲೂ ಇಂತಹ ನುಡಿತಗಳಿವೆ. ಅತ್ಯಂತ ಉತ್ತಮ ಕೋಣ ಎನ್ನುವುದು ಆಯೆ ನುಗತ ಕೋಡಿಡು ಜೀವ ಬುಡ್ಪಿನಾಯಿ ಎಂದು ಹೊಗಳುವುದಿದೆ. ಕೋಣಗಳು ಸತ್ತ ಬಳಿಕ ಚರ್ಮ, ಕೊಂಬುಗಳು ಉಪಯೋಗಕ್ಕೆ ಬರುತ್ತವೆ. ಬೇರೆಯವರ ಕೋಣಗಳಿಂದ ಗದ್ದೆ ಉಳುಮೆ ಮಾಡಿಸುವುದನ್ನು ಉರಬಡ್ಡಿಗು ದಪ್ಪಾವುನು ಎನ್ನುತ್ತಾರೆ. ಹೀಗೆ ನಮ್ಮ ಸಮೀಪದಲ್ಲಿ ನಿತ್ಯ ಕಾಣುವ ಕೋಣಗಳ ಬಗ್ಗೆ ಅನೇಕ ವಿಷಯಗಳನ್ನು ಸಂಗ್ರಹಿಸಬಹುದು. ಇಲ್ಲಿ ನಾವು ಪ್ರಾದೇಶಿಕ ಭೇದಗಳನ್ನು ಕಾಣಬಹುದಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ.